ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತಿನ ಮೊದಲನೇ ರಿಕ್ವೆಸ್ಟ್ ಬಂದು ಉಮಾ ಹಾಗೂ ಬಸವರಾಜ್ ಅವರು ಕಮೆಂಟ್ ಮಾಡಿ ಬಾಯ್ ಬೇಬಿ ನೇಮ್ ಬೇಕು ಅಂತ ಕೇಳಿದ್ದಾರೆ. ಬಸವರಾಜ್ ಹಾಗೂ ಉಮಾ ಅವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂತ ಮಗು ಹೆಸರು ಅಮರ್, ಅಂಬರೀಶ್, ಅರ್ಜುನ್ ಹಾಗೂ ಬಲರಾಮ್. ಇವತ್ತಿನ ಎರಡನೇ ರಿಕ್ವೆಸ್ಟೆಡ್ ಬಂದು ಲಾವಣ್ಯ ಹಾಗೂ ಉದಯ್ ಕುಮಾರ್ ಅವರು ನನಗೆ ಕಮೆಂಟ್ ಮಾಡಿ ಬೇಬಿ ಬಾಯ್ ನೇಮ್ ಬೇಕು ಅಂತ ಕೇಳಿದ್ದಾರೆ. ಲಾವಣ್ಯ ಹಾಗೂ ಉದಯ್ ಕುಮಾರ್ ಹೆಸರು ಕಂಬೈನ್ ಮಾಡಿದಾಗ ಬಂದಂತ ಮಗು ಹೆಸರು ಆದಿತ್ಯ, ಲಕ್ಷ್ಯ, ಯಾದವ್ ಹಾಗೂ ರಾಯನ್. ತುಂಬಾ ಜನ ನನಗೆ ಕಮೆಂಟ್ಸ್ ಮಾಡಿ ಪರ್ಟಿಕ್ಯುಲರ್ ಅಕ್ಷರದ ಹೆಸರು ಕೇಳ್ತಾ ಇದ್ದಾರೆ. ಆಲ್ರೆಡಿ ನಾನು ಹೆಸರು ಅಪ್ಲೋಡ್ ಮಾಡಿದ್ದೀನಿ, ನಮ್ಮ ಚಾನಲ್ ಪೇಜಲ್ಲಿ ಹೋಗಿ ಚೆಕ್ ಮಾಡಿ ಫ್ರೆಂಡ್ಸ್. ಉದಯ್ ಲಾವಣ್ಯ ಅವರು ನನಗೆ ಕಮೆಂಟ್ ಮಾಡಿ ಬೇಬಿ ಬಾಯ್ ನೇಮ್ ಬೇಕು ಅಂತ ಕೇಳಿದ್ದಾರೆ. ಅಮಿತ್ ಹಾಗೂ ಜ್ಯೋತಿ ಅವ್ರ ಹೆಸರು ಕಮೆಂಟ್ ಮಾಡಿದಾಗ ಬಂದಂತ ಮಗು ಹೆಸರು ಮನ್ವಿತ್, ಮಹಂತ್, ಮನೋಜ್ ಹಾಗೂ ಮಾಣಿಕ್ಯ. ಪೃಥ್ವಿ ಹಾಗೂ ಅರ್ಪಿತಾ ಅವರು ನನಗೆ ಕಮೆಂಟ್ ಮಾಡಿ baby boy plus girl name ಎರಡು ಬೇಕು ಅಂತ ಕೇಳಿದ್ದಾರೆ. ಪೃಥ್ವಿ ಹಾಗೂ ಅರ್ಪಿತಾ ಅವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂತ ಹೆಣ್ಮಗು ಹೆಸರು ಪ್ರಕೃತ ಹಾಗೂ ತನ್ವಿ, ಗಂಡ್ಮಗು ಹೆಸರು ಅರವಿಂದ್ ಹಾಗೂ ವಿಕ್ರಾಂತ್. ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.